ಎಲ್ರಿಗೂ ನೋಡಿ, ಪ್ರೆಸೆಂಟ್ ಆಗಿರೋ ಟೈಮ್ ಅಂದ್ಬಿಟ್ಟು ಈಗ ಆರೂವರೆ ಟೈಮು. ಈ ಟೈಮಲ್ಲಿ Vlog ಮಾಡ್ತಾರೆ ನಾವು ಹುಬ್ಬಳ್ಳಿ ಸಾರಿ ಧಾರವಾಡ ಬಸ್ ನಿಲ್ದಾಣ ಇದೆ ನೋಡಿ. ಇವಾಗ ಧಾರವಾಡ ಹೊಸ ಬಸ್ ನಿಲ್ದಾಣ ಇದ್ದೀವಿ ನೋಡಿ. ನಮ್ಮ ಮುಂದೆ ಒಂದು ಗಾಡಿಗೆ ಆಲ್ರೆಡಿ ರಿವರ್ಸ್ ತೆಗಿತಾ ಇದ್ದಾರೆ ಗಾಡಿ. ನೋಡೋಣ ಯಾವ ಗಾಡಿ ಅಂತೇಳಿ. ಸುಮಾರು ಗಾಡಿಗಳು ನೋಡಿ, ಅಥಣಿ ಧರ್ಮಸ್ಥಳ ಗಾಡಿ ಇದೆ, ಆಮೇಲೆ ಧಾರವಾಡ ಚಿಂಚೋಳಿ ಗಾಡಿ ಇದೆ. ಇಲ್ಲಿ ಇವಾಗ ರಿವರ್ಸ್ ತೆಗಿತಾರೆ ಗಾಡಿ ಯಾವುದಂತ ನೋಡೋಣ. ಫಸ್ಟು ಗಾಡಿ ಬಂದ್ಬಿಟ್ಟು ಜಮಖಂಡಿ ಕಲಘಟಗಿ ಗಾಡಿ ಒಂದು, ಜಮಖಂಡಿ ಕಲಘಟಗಿ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಹುಬ್ಬಳ್ಳಿ, ಕಲಘಟಗಿ ಗಾಡಿ ನೋಡಿ ಫ್ರೆಂಡ್ಸ್. ಕಲಘಟಗಿ ಡಿಪೋ ಗಾಡಿ ಇದು, ಬಿ ಎಸ್ ಸಿಕ್ಸ್ ಗಾಡಿ, ಐಮ್ಯಾಕ್ಸ್ ಬಾಡಿ ಬಿಲ್ಡ್ ಗಾಡಿ, ಟಾಟಾ ಗಾಡಿ one six one eight C. ಅದಾಗಿ ನಿಲ್ಲೋಗ್ತದ್ದು ಬೆಳಗಾವಿ ಧಾರವಾಡ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಬೆಳಗಾವಿ ಧಾರವಾಡ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು. ಬೆಳಗಾವಿ ಫಸ್ಟ್ ಡಿಪೋ ಒಂದು ಆಪಡ ಫ್ರೆಂಡ್ಸ್, ಬೆಳಗಾವಿ ಧಾರವಾಡ ಗಾಡಿ ಮುಂದೆ ಹೋಗ್ತಾರೆ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಅಥಣಿ ಧರ್ಮಸ್ಥಳ ಗಾಡಿ. ಅಥಣಿ, ಗೋಕಾಕ್, ಸವದತ್ತಿ, ಯರಗಟ್ಟಿ, ಮುನವಳ್ಳಿ, ಧಾರವಾಡ, ಹುಬ್ಬಳ್ಳಿ, ಮುಂಡಗೋಡು, ಸಿರಸಿ, ಉಡುಪಿ, ಮೂಡುಬಿದ್ರೆ ಧರ್ಮಸ್ಥಳ ಗಾಡಿ ನೋಡಿ. ಅಥಣಿ ಧರ್ಮಸ್ಥಳ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ಇದು, ಟಾಟಾ ಗಾಡಿ one six one eight Imax body building ಗಾಡಿ, ಅಥಣಿ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಮುಂದೆ ಏನು ಕಾಣಿಸೋದಿಲ್ಲ, ಧಾರವಾಡ ಚಿಂಚೋಳಿ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ಧಾರವಾಡ ಕಲಬುರಗಿ ಚಿಂಚೋಳಿ ವಯ ಬಂದ್ಬಿಟ್ಟು ಧಾರವಾಡ ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಚಿಂಚೋಳಿ ಗಾಡಿ ನೋಡಿ. Chincholi depot B S six ಗಾಡಿ. ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ಅಲ್ಲಿರೋ ಗಾಡಿ ನವಲಗುಂದ ಧಾರವಾಡ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ನವಲಗುಂದ ಧಾರವಾಡ ವಯ ಬಂದ್ಬಿಟ್ಟು ಹೆಬ್ಸೂರು ಇಲ್ಲಿರೋ ಗಾಡಿ ಬಿ ಎಸ್ ತ್ರೀ ಗಾಡಿ ನೋಡಿ, ನವಲಗುಂದ ಡಿಪೋ ಅಂತ ಆಪಡ ಫ್ರೆಂಡ್ಸ್ ಗಾಡಿ. ಅದಾಗಿ ಆ ಕಡೆ ಇನ್ನಷ್ಟು ಗಾಡಿಗಳಿದ್ದಾವೆ, ಅವು ಯಾವ ಅಂತ ನೋಡೋಣ. ಅಥಣಿ ಧರ್ಮಸ್ಥಳ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ. ಆ ಕಡೆ ಎಲ್ಲ ನೋಡಿ, ಇದು ಗ್ರಾಮಾಂತರ ಸಾರಿಗೆ ರಾಜಹಂಸ ಬಸ್ ಫ್ರೆಂಡ್ಸ್ ಇದು ಗಾಡಿ. ಇವಾಗ ಗ್ರಾಮಾಂತರ ಸಾರಿಗೆ ಮಾಡಿ ಓಡಿಸ್ತಾ ಇರೋದು ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಧಾರವಾಡ ಡಿಪೋ ನೋಡಿ. ಇಲ್ಲಿಷ್ಟು ಗಾಡಿಗಳಿದ್ದಾವೆ. ಇವು ಬಂದ್ಬಿಟ್ಟು ಆಲ್ಮೋಸ್ಟು ಬೆಳಗಾವಿ ಸೈಡ್ ಗಾಡಿನೇ ಇವು ನೋಡಿ. ಬೆಳಗಾವಿ ಧಾರವಾಡ ನಾನ್ ಸ್ಟಾಪ್ ಗಾಡಿಗಳು ನೋಡಿ ಇಲ್ಲಿ ಗಾಡಿ ನೋಡಿ. ಇದು Belagavi Dharwad B S four ಗಾಡಿ ಇದು, ಬೆಳಗಾವಿ ಫೋರ್ ತ್ರೀ ಫೋರ್ ನೋಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ. ಅದಾಗಿ ಮತ್ತೆ ಇಲ್ಲಿ ಕಾಣಿಸ್ತಾ ಇರೋದು ಬೆಳಗಾವಿ ಧಾರವಾಡ, ಇದನ್ನು ಬಿ ಎಸ್ ತ್ರೀ ಗಾಡಿ ನೋಡಿ ಇದು, ಐಚರ್ ಗಾಡಿ ನೋಡಿ ಇಲ್ಲಿರೋ ಗಾಡಿ ಬೆಳಗಾವಿ ಧಾರವಾಡ ತರ್ಡ್ ಐತೆ ಗಾಡಿ ನೋಡಿ ಇದು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಸವದತ್ತಿ ಗಾಡಿ ನೋಡಿ ಇದು, ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಿಲ್ಡಿ ಗಾಡಿ, ಸವದತ್ತಿ ಡಿಪೋ ನೋಡಿ. ಧರ್ಮಸ್ಥಳ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಅಂತಿದೆ. ಧರ್ಮಸ್ಥಳದಿಂದ ಬಂದಿರೋ ಗಾಡಿ ಧರ್ಮಸ್ಥಳ ಸವದತ್ತಿ ಗಾಡಿ. ಇವಾಗ ಸಂಜೆ ಆರೂವರೆ ಟೈಮ್, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಇಲ್ಲಿ ನೋಡಿ ಧಾರವಾಡ ಯರಗಟ್ಟಿ ಗಾಡಿ, ಧಾರವಾಡ ಯರಗಟ್ಟಿ ಗೋಕಾಕ್ ಗಾಡಿ, ಸವದತ್ತಿ ಡಿಪೋನ ಇದು. ಧಾರವಾಡ ಸವದತ್ತಿ ಯರಗ ಮುನವಳ್ಳಿ ಯರಗಟ್ಟಿ ಗೋಕಾಕ್ ಗಾಡಿ ನೋಡಿ ಇಲ್ಲಿರೋ ಗಾಡಿ ಸವದತ್ತಿ ಡಿಪೋ.
ಅದಾಗಿ ನೆಕ್ಸ್ಟ್ ಕಾಣಿಸ್ತಾರೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಸವದತ್ತಿ ಧಾರವಾಡ ಗಾಡಿ. ಇದು ಸವದತ್ತಿ ಡಿಪೋ ನೋಡಿ, ಇದನ್ನು ಸವದತ್ತಿ ಧಾರವಾಡ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಸವದತ್ತಿ ಬೆಳವಾಡಿ ಅಂತ ನೋಡಿ, ಗ್ರಾಮಾಂತರ ಸಾರಿಗೆ ಇದು ಸವದತ್ತಿ ಬೆಳವಾಡಿ ಬಿ ಎಸ್ ಸಿಕ್ಸ್ ಗಾಡಿ. ಇವಾಗ ಎಲ್ಲ ಮೋಸ್ಟ್ಲಿ ಬೇರೆ ಕಡೆಯಿಂದ ಬಂದಿದೆ ಗಾಡಿ. ಇವಾಗ ಒಂದು ಟ್ರಿಪ್ ಲಾಂಗ್ ಟ್ರಿಪ್ ಹೋಗಿ ಒಂದು ಇವಾಗ ಇಲ್ಲಿಂದ ಲೋಕಲ್ ಓಡಿಸ್ತಾರೆ ನೋಡಿ, ಧಾರವಾಡ ಬೆಳವಾಡಿ. ಫ್ರೆಂಡ್ಸ್, ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ ಹುಬ್ಬಳ್ಳಿ ಪಣಜಿ ಗಾಡಿ ನೋಡಿ. ಹುಬ್ಬಳ್ಳಿ ಡಿಪೋಯಿಂದ ಅಪಡ ಫ್ರೆಂಡ್ಸ್ ಗಾಡಿ ಇದು ಕೊಪ್ಪಳ ಹುಬ್ಬಳ್ಳಿ ಪಣಜಿ ಗಾಡಿ ನೋಡಿ. ಕೊಪ್ಪಳ ಹುಬ್ಬಳ್ಳಿ ಪಣಜಿ ವಯಾ ಬಂದ್ಬಿಟ್ಟು ಕೊಪ್ಪಳ, ಗದಗ್, ಹುಬ್ಬಳ್ಳಿ, ಹುಬ್ಬಳ್ಳಿ, ಧಾರವಾಡ, ಅಳ್ವಾರ್, ಖಾನಾಪುರ್, ಪಣಜಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಪಣಜಿ, ಸಾರಿ ಕೊಪ್ಪಳ ಹುಬ್ಬಳ್ಳಿ ಪಣಜಿ ಗಾಡಿ ನೋಡಿ. ಹುಬ್ಬಳ್ಳಿ ಡಿಪೋ ಅಂತ ಅಪಡ ಫ್ರೆಂಡ್ಸ್ ಗಾಡಿ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು. ನೋಡಿ ಅಲ್ಲಿ ಕಾಣಿಸ್ತಾರ ಗಾಡಿ ಎಲ್ಲ ಬಿ ಆರ್ ಟಿ ಸಿ ಗಾಡಿಗಳು, ಚಿಗರಿ ಬಸ್ಗಳು ನೋಡಿ ಅವು. ಹುಬ್ಬಳ್ಳಿ ಧಾರವಾಡ ಎರಡು ಅವಳಿ ನಗರದ ಸೆಂಟ್ರಲ್ಲಿ ಓಡಾಡ್ತಿರುವಂಥ ಚಿಗರಿ ಬಸ್ಗಳು ಅವು ನೋಡಿ. ಬನ್ನಿ ಚಿಗರಿ ಬಸ್ಸುಗಳು ಇವು ಹುಬ್ಬಳ್ಳಿ ಡಿಪೋನ ಅದಾವೆ ಮತ್ತು ಧಾರವಾಡ ಡಿಪೋ ಅದಾವೆ. ಎರಡಕ್ಕೂ ಎರಡು ಅವಳಿ ನಗರದಾಗ ಅಲ್ಲೊಂದು ಅಲ್ಲೊಂದು ಎರಡು ಕಡೆ ಡಿಪೋ ಮಾಡಿದ್ದಾರೆ. ಎರಡು ಡಿಪೋದಿಂದ ಅಪಡ ಆಗುತ್ತೆ ನೋಡಿ. ನೋಡಿ ಇಲ್ಲಿ ಫಸ್ಟ್ ಒಂದು ಇರೋ ಗಾಡಿ ಹುಬ್ಬಳ್ಳಿ ಡಿಪೋ ಗಾಡಿ ಇದು. ಅವೆರಡು ಗಾಡಿಗಳು ಪಕ್ಕದಲ್ಲಿರೋ ಗಾಡಿ ಧಾರವಾಡ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ಧಾರವಾಡ ಚಿಗರಿ ಗಾಡಿಗಳು. ಅದಾಗಿ ಈ ಕಡೆ ಮುಂದೆ ಏನು ಕಾಣಿಸ್ತದಲ್ಲ ಇಲ್ಲಿ ಪಣಜಿ ಪೋಂಡಾ ಹುಬ್ಬಳ್ಳಿ ಗಾಡಿ ನೋಡಿ. ಪಣಜಿಯಿಂದ ಬಂದಿರೋ ಗಾಡಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಘಟಕ ನೋಡಿ ಬಂದಿರೋ ಗಾಡಿ, ಪಣಜಿಯಿಂದ ಬಂದಿರೋ ಗಾಡಿ ಪಣಜಿ ಪೋಂಡಾ ಹುಬ್ಬಳ್ಳಿ. ವಯ ಬಂದ್ಬಿಟ್ಟು ಪಣಜಿ ಪೋಂಡಾ ಖಾನಾಪುರ್ ಹಳವಾರ್ ಧಾರವಾಡ ಹುಬ್ಬಳ್ಳಿ ಗಾಡಿ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ, ಸಾರಿ ಬಿ ಎಸ್ ಫೋರ್ ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ, ಕೆ ಎಮ್ ಎಸ್ ಗಾಡಿ ಗಾಡಿ ಬಂದಿರೋ ಗಾಡಿ. ನೋಡಿ ಅಲ್ಲಿರೋದು ನೀವು ಟಾಟಾ ಗಾಡಿ ಇದೆ ಅಲ್ಲಿ, ಸಿಟಿ ಗಾಡಿ ನೋಡಿ ಅಲ್ಲಿ ಬಿ ಎಸ್ ಸಿಕ್ಸ್ ಗಾಡಿ ಟಾಟಾ ಗಾಡಿ ಸಿಟಿ ಗಾಡಿ ಅದು ಅಲ್ಲಿರೋ ಗಾಡಿ ಧಾರವಾಡ ಡಿಪೋ ಅಂತ. ಮತ್ತೆ ಮತ್ತೊಂದು ಚಿಗರಿ ಬಸ್ ಬರ್ತಾ ಇದೆ ಇಲ್ಲಿ, ಅಲ್ಲಿ ಸ್ಟಾಪ್. ಅದಾಗಿ ಮತ್ತೆ ಧಾರವಾಡ ಗಾಡಿ ಬರ್ತಾ ಇದೆ ಇಲ್ಲಿ, ಧಾರವಾಡ ಬೆಳಗಾವಿ ಗಾಡಿ ನೋಡಿ. ಧಾರವಾಡ ಬೆಳಗಾವಿ, ಧಾರವಾಡ ಡಿಪೋದೇ ಆಪರೇಟ್ ಆಗ್ತಾ ಇರೋದು. ಧಾರವಾಡ ಬೆಳಗಾವಿ ಬಾಗೇವಾಡಿ ಎಸ್ ಕೆ ಹೆಬ್ಬಳ್ಳಿ ನೋಡಿ ಕಾಣಿಸ್ತಾ ಗಾಡಿ ನೋಡಿ. ಇದು ಗಾಡಿ ಸಿಟಿ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಹುಬ್ಳಿ ಧಾರವಾಡಕ್ಕೆ ಅಂತಲೇ ಕೊಟ್ಟಿರೋ ಗಾಡಿ ಒಂದಿಷ್ಟು ಗಾಡಿಗಳು, ಬೆಳಗಾವಿಗೆ ಒಂದಿಷ್ಟು ಒಂದು ಹತ್ತು ಗಾಡಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಉಳ್ಕೆದವೆಲ್ಲ ಹುಬ್ಳಿ ಧಾರವಾಡಕ್ಕೆ ನೋಡಿ. ನೂರು ಬಸ್ ಬಂದಿರೋ ಟೋಟಲ್ ಗಾಡಿ ಇವು. ವಾಯುವ್ಯ ಗಾಡಿ ನೋಡಿ, ಧಾರವಾಡ ಡಿಪೋ ಅಂತ ಇರ್ಬೇಕು ಮೋಸ್ಟ್ಲಿ. ಡಿಪೋ ನೇಮ್ ಏನು ಹಾಕಿಲ್ಲ, ಏನೋ ಹುಬ್ಳಿ ಧಾರವಾಡ ಹೋಗ್ತದೆ ಅಥವಾ ಧಾರವಾಡ ನಗರದಲ್ಲಿ ಆಟ ರನ್ ಆಗ್ತದೆ ನೋಡಬೇಕು. ಬೋರ್ಡ್ ಇಲ್ಲ, ಸೇ ಡಿಪೋ ಸೀಲನ್ನು ಇಲ್ಲ ಫ್ರೆಂಡ್ಸ್. ನೋಡಿ ಅದಾಗಿ ಮತ್ತೊಂದು ಗಾಡಿ ಧಾರವಾಡ ಗಾಡಿನೇ ಬರ್ತಾ ಇದೆ, ಬೋರ್ಡ್ ರಿಮೂವ್ ಮಾಡಿದ್ದಾರೆ ಆಲ್ರೆಡಿ. ಎಮ್ ಕೆ ಹುಬ್ಬಳ್ಳಿ ನೋಡಿ, Dharwad ಟು ಎಮ್ ಕೆ ಹುಬ್ಬಳ್ಳಿ. ಹಿಂದ್ಗಡೆ ಬಂದ್ಬಿಟ್ಟು ಧಾರವಾಡ ಬೆಳಗಾವಿ ಗಾಡಿ ಇದೆ, ಮುಂದೆ ಬಂದ್ಬಿಟ್ಟು ಎಮ್ ಕೆ ಹುಬ್ಬಳ್ಳಿ ಅಂತ ಇರೋದು ಬೋರ್ಡು ನೋಡಿ. ಬಂದ ಧಾರವಾಡ ಬೆಳಗಾವಿ ಗಾಡಿ ಇಲ್ಲಿ ಬಂದಿರೋ ಗಾಡಿ ಜಸ್ಟು. ಅದಾಗಿ B R T C bus ನೋಡಿ ಇಲ್ಲಿ ಸೈಡ್ ಹಾಕ್ತಾರೆ ಗಾಡಿ, ರಿಮೂವ್ ಮಾಡ್ಕೊಂಬರ್ತಾ ಧಾರವಾಡದಿಂದ ರೈಲ್ವೆ ಸ್ಟೇಷನ್ ಹುಬ್ಬಳ್ಳಿ.
ಎರಡು ಇನ್ನೂ ಇಲ್ಲ, ರಿವರ್ಸ್ ಆಗ್ತಾ ಇದ್ದಾರೆ, ಇನ್ನೂ ಪಾರ್ಟಿ ಆಗ್ತಾ ಇಲ್ಲ ಗಾಡಿ. ನೋಡಿ, ಇದು ಚಿಗರಿ bus ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಗೇಟ್ ಇರೋದು. ಸೇಮು ಮೆಟ್ರೋ ಟೈಪ್ ವ್ಯವಸ್ಥೆ, ಟಿಕೆಟ್ ಇಲ್ಲ. ಇಲ್ಲಿ ಕಾಯಿನ್ ಇಲ್ಲಿದೆ ನೋಡಿ, ಇಲ್ಲಿ ಕಾಯಿನ್ ತೊಗೊಂಡು ಕಳಿಸಿ ಆಮೇಲೆ ಅಲ್ಲಿ ಒಂದು ಇದು ಬಿಡ್ತಾರೆ, ಅಂದರೆ ಗೇಟ್ ಟೈಪ್ ಓಪನ್. ಮೆಟ್ರೋದಲ್ಲಿ ಯಾವ ಥರ ಗೇಟ್ ಓಪನ್ ಮಾಡ್ತಾರೆ ಅದರ ಮೇಲೆ ಗೇಟ್ ಓಪನ್ ಆಗುತ್ತೆ. ಆಮೇಲೆ ನಾವು bus ಹತ್ಬೇಕು ನೋಡಿ ಫ್ರೆಂಡ್ಸ್. ಎಲ್ಲಿಗೆ ಹೋಗ್ಬೇಕಂತ ಟಿಕೆಟ್ ತೊಗೋಬೇಕು ಇಲ್ಲೇ. ನೋಡಿ, ಇಲ್ಲಿರೋ ಧಾರವಾಡ ಗಾಡಿ, ಕೊಪ್ಪಳ ಹುಬ್ಳಿ ಪಣಜಿ ಗಾಡಿ, ಹುಬ್ಬಳ್ಳಿ ಗ್ರಾಮಾಂತರ ಸೆಕೆಂಡ್ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾರ ಹೇಗಿದ್ದಾರೆ ಗಾಡಿ. ಇದು ಹಳಿಯಾಳ್ ಧಾರವಾಡ ಗಾಡಿ ನೋಡಿ, ಹಳಿಯಾಳ್ ಡಿಪೋದಿಂದ ಬಂದಿರೋ ಗಾಡಿ, ಹಳಿಯಾಳ್ ಧಾರವಾಡ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ, ಕೆ ಎಮ್ ಎಸ್ ಬಾಡಿ ಬಿಲ್ಡ್ ಗಾಡಿ, ಬ್ಯಾಕ್ ಡೋರ್ ಗಾಡಿ ನೋಡಿ, ಹಳಿಯಾಳ್ ಧಾರವಾಡ. ಹಿಂದೆ ಇರೋ ನೋಡಿ, ಇಲ್ಲಿ ಒಂದು ಗಾಡಿ ಬಂದ್ಬಿಟ್ಟಿದ್ದೀವಿ ಜಸ್ಟ್ ಕೊಲ್ಲಾಪುರ ಬೆಳಗಾವಿ ಧಾರವಾಡ ಗಾಡಿ ನೋಡಿ ಇಲ್ಲಿ ಬಂದಿರೋದು. ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಕಿತ್ತೂರು, ಧಾರವಾಡ ಇಲ್ಲಿರೋ ಗಾಡಿ ಧಾರವಾಡ ಡಿಪೋ ನೋಡಿ, ಕೊಲ್ಲಾಪುರ ಧಾರವಾಡ. ಅದಾಗಿಂದ ಇಲ್ಲೊಂದು ಗಾಡಿ ಮತ್ತೊಂದಿದೆ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಜಮಖಂಡಿ ನೋಡಿ, ವಿಜಯಪುರ ಜಮಖಂಡಿ ಧಾರವಾಡ, ವಿಜಯಪುರ ಜಮಖಂಡಿ ಧಾರವಾಡ. ಸವದತ್ತಿ ಡಿಪೋ ನೋಡಿ, ವಿಜಯಪುರ ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ ಧಾರವಾಡ. ಸವದತ್ತಿ ಡಿಪೋ ಅಂತ ಆಪಡತ್ತೆ ನೋಡಿ ಫ್ರೆಂಡ್ಸ್. ವಿಜಯಪುರ ಜಮಖಂಡಿ ಸವದತ್ತಿ ಗಾಡಿ ಧಾರವಾಡ. ಇಲ್ಲಿರೋ ಗಾಡಿ ಹಳಿಯಾಳ್ ವಿಜಯಪುರ ಗಾಡಿ ನೋಡಿ, ಹಳಿಯಾಳ್ ವಿಜಯಪುರ, ಹಳಿಯಾಳ್ ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ ಗಾಡಿ ನೋಡಿ. ಹಳಿಯಾಳ್ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿ ಇದು ಹಳಿಯಾಳ್ ವಿಜಯಪುರ ಗಾಡಿ ಈಗ ಬಂದಿರೋ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಧಾರವಾಡ ಗಾಡಿ ನೋಡಿ, ಇಲ್ಲಿ ಇನ್ನೊಂದು ಗಾಡಿ ಇದೆ ವಿಜಯಪುರ ಧಾರವಾಡ ನೋಡಿ. ಇಲ್ಲಿ ವಿಜಯಪುರ ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಇದು ಸವದತ್ತಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಆಮೇಲೆ ಈ ಕಡೆ ಕಾಣಿಸ್ತಾರೆ ಗಾಡಿ ಬಿಟ್ಟು ಇದು ಸವದತ್ತಿ ಈಗ ಬಂದಿದೆ ಗಾಡಿ. ಮಂಗಳೂರು ಸವದತ್ತಿ ಗಾಡಿ ನೋಡಿ ಇಲ್ಲಿರೋ ಗಾಡಿ ಮಂಗಳೂರು ಸವದತ್ತಿ, ಮಂಗಳೂರು, ಉಡುಪಿ, ಭಟ್ಕಳ, ಕುಮಟಾ, ಸಿರ್ಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ಈಗ ಬಂದಿರೋ ಗಾಡಿದು. ಫ್ರಂಟಲ್ಲಿ ನೋಡೋಣ, ಮಂಗಳೂರು ಸವದತ್ತಿ ಗಾಡಿ. ಎಸ್ ಫ್ರೆಂಡ್ಸ್, ಮಂಗಳೂರು ಸವದತ್ತಿ ಗಾಡಿ ನೋಡಿ ಇಲ್ಲಿ ಬಂದಿರೋ. ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಸಿರ್ಸಿ, ಮುಂಡಗೋಡು, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಮಂಗಳೂರು ಸವದತ್ತಿ ಬಂದಿರೋ Savadatti depot B S six ಗಾಡಿ ನೋಡಿ, ಕೆ ಎಮ್ ಎಸ್ ಬಾಡಿ ಬಿಲ್ಡಿ ಗಾಡಿ, ಫ್ರಂಟ್ ಡೋರ್ ಗಾಡಿ ನೋಡಿ. ಇಲ್ಲೊಂದಿಷ್ಟು ಗಾಡಿಗಳು ಇದಾವೆ, ಇವು ಬಂದು ಬೇರೆ ಬೇರೆ ಡಿಪೋದಿಂದ ಬಂದಿರೋ ಗಾಡಿ. ಆಮೇಲೆ ರಾಜಹಂಸ ಗಾಡಿ ನೋಡಿ, ಅದು ರಾಜಹಂಸ ಗಾಡಿ ಬೆಳಗಾವಿ ಡಿಪೋ ಗಾಡಿ, ಬೆಳಗಾವಿ ಧಾರವಾಡ ಓಡ್ತಾ ಇರೋದು. ಆಮೇಲೆ ಅಲ್ಲಿ ಸ್ಲೀಪರ್ ಏನು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಮುಂದೆ ನಿಮಗೆ ನೋಡಿ, ಇಲ್ಲ ಹಂಗಲ್ಲಿ ಜೂಮ್ ಮಾಡ್ತಾ ಇದ್ದೀನಿ. ಈ ಸ್ಲೀಪರ್ ಏನಿದೆಯಲ್ಲ ಇದು ಬಂದ್ಬಿಟ್ಟು ಕಲಬುರಗಿ ಧಾರವಾಡ ಗಾಡಿ, ಇನ್ನೂ ಲೇಟ್ ಹೋಗೋದಕ್ಕೆ, ಲೇಟ್ ನೈಟ್ ಹೋಗುತ್ತೆ. ಆಮೇಲೆ ಇನ್ನೊಂದು ಸ್ಲೀಪರ್ ಇದೆ, ರಾಯಚೂರು ಒಂದಿದೆ, ಆಮೇಲೆ ಕಲಬುರಗಿ ಒಂದಿದೆ, ಎರಡು ಗಾಡಿ ಸ್ಲೀಪರ್ ಗಾಡಿ ಇದೆ ನೋಡಿ ಅಲ್ಲಿ ಮುಂದೆ. ಬೆಳಗಾವಿ ಫೋರ್ತ್ ಡಿಪೋ ಗಾಡಿ, ಬೆಳಗಾವಿ ಸವದತ್ತಿ ಅಂತ ಇದೆ ಬೋರ್ಡ್ ಹಿಂದ್ಗಡೆ, ಬಟ್ ಮುಂದ್ಗಡೆ ಬಂದ್ಬಿಟ್ಟು ಬೆಳಗಾವಿ ಧಾರವಾಡ ಗಾಡಿ ನಾನ್ ಸ್ಟಾಪ್ ಗಾಡಿ ಇದು. ಹಿಂದ್ಗಡೆ ಬಂದ್ಬಿಟ್ಟು ಬೆಳಗಾವಿ ಬೈಲಹೊಂಗಲ ಸವದತ್ತಿ ಅಂತ ಇರೋದು. ಬೆಳಗಾವಿ ಫೋರ್ತ್ ಡಿಪೋದಿಂದ ಬಡತ್ ನೋಡಿ ಬನ್ನಿ. ಇದು ಬಂದ್ಬಿಟ್ಟು ಬೆಳಗಾವಿ ಧಾರವಾಡ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ.
ನೋಡಿ. ಅದಾಗಿ ನಿಲ್ ಕಾಣಿಸ್ತಾರೆ ರಾಜಹಂಸ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಇದು. ಆ, ಬೆಳಗಾವಿ ಧಾರವಾಡ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ, ರಾಜಹಂಸ ಗಾಡಿ ನೋಡಿ, ಬೆಳಗಾವಿ ಫಸ್ಟ್ ಡಿಪೋ. ಇಲ್ಲಿ ನೋಡಿ, ರಾಯಚೂರು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಇಲ್ಲಿರೋ ಗಾಡಿ ಕಲಬುರಗಿ ಗಾಡಿ. ಮುಂದೆ ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ. ಎರಡು ಗಾಡಿ, ಎರಡು ಧಾರವಾಡ ಗಾಡಿ ನೋಡಿ. ಧಾರವಾಡ ಇದು ಧಾರವಾಡ ಕಲಬುರಗಿ, ಇದು ಕಲಬುರಗಿ ಫಸ್ಟ್ ಡಿಪೋ ಅಂತ ಬಿಡುತ್ತಾ. ಇದು ಬಂದ್ಬಿಟ್ಟು ರಾಯಚೂರು ತರ್ಡ್ ಡಿಪೋ ಗಾಡಿ, ರಾಯಚೂರು ಧಾರವಾಡ ಗಾಡಿ ನೋಡಿ. ವಯಾ ಕಡೆ ಇದೆ ಅಂತ ನೋಡೋಣ. ನೋಡಿ, ಇಲ್ಲಿ ರಾಯಚೂರು ಧಾರವಾಡ ವಯಾ ರಾಯಚೂರು, ಮಾನ್ವಿ, ಸಿನ್ನೂರು, ಗಂಗಾವತಿ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ ಗಾಡಿ ನೋಡಿ. ಇಲ್ಲಿರೋ ಗಾಡಿ ರಾಯಚೂರು ತರ್ಡ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ರಾಯಚೂರು ಧಾರವಾಡ ನೋಡಿ. ಈಗ ಬರ್ತಾ ಇರೋ ಗಾಡಿ ಇದು ಧಾರವಾಡ ಡಿಪೋ ಗಾಡಿ. ಇನ್ನೂ ಪಾಯಿಂಟ್ ಹಾಕ್ತಿದ್ದಾರೆ, ಮೋಸ್ಟ್ಲಿ ಬೋರ್ಡ್ ಇಲ್ಲ. ಹಿಂದ್ಗಡೆ ಬಂದ್ಬಿಟ್ಟು ಧಾರವಾಡ ಬೆಳಗಾವಿ ಬೋರ್ಡ್ ಇದೆ, ಬಟ್ ಮುಂದೆ ಯಾವ್ದಾಗ್ತಾನ ಮೋಸ್ಟ್ಲಿ ಬೆಳಗ ಬೆಳಗಾವಿನೇ ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಆ, ಧಾರವಾಡ ಕಲಬುರಗಿ ಗಾಡಿ. ಸೇಮ್ ಅಪ್ಪು ಟು ಎರಡು ಗಾಡಿನೂ ಆ, ಗದಗವರೆಗೆ ಮಾತ್ರ ಹೋಗ್ತವೆ. ಅಲ್ಲಿಂದ ಗಾಡಿ ಎರಡು ಚೇಂಜ್ ಆಗ್ತವೆ. ಇದು ಬಂದ್ಬಿಟ್ಟು ಕಲಬುರಗಿ, ಸಾರಿ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಕೊಪ್ಪಳ ಹೋಗಲ್ಲ ಸಾರಿ, ಗದಗ, ಗಜೇಂದ್ರಗಡ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇದು, ನಾನೇ ಸ್ಲೀಪರ್ ಕೋಚ್ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ. ಅಲ್ಲಿರೋ ಗಾಡಿ ಬಂದ್ಬಿಟ್ಟು ನರಗುಂದ ನವಲಗುಂದ ಧಾರವಾಡ ಗಾಡಿ ನೋಡಿ. ಇಲ್ಲಿರೋ ಗಾಡಿ ನವಲಗುಂದ ಧಾರವಾಡ ಗ್ರಾಮಾಂತರ ಸಾರಿಗೆ ಇದು ನೋಡಿ. ಮತ್ತೊಂದು ಗಾಡಿ ಬಂದಿದೆ ಇವಾಗ. ಹಿಂದ್ಗಡೆ ಫುಲ್ಲು ನೋಡಿ ಎಷ್ಟೊಂದು ಗಲೀಜಾಗಿದೆ. ಮುಂದೆ ಯಾವ ಗಾಡಿ ಅಂತ ನೋಡೋಣ ಇದನ್ನ. ಫ್ರೆಂಡ್ಸ್ ನೋಡಿ, ಇದು ಗಾಡಿ ಮಿರಜ್ ಹುಬ್ಳಿ ಗಾಡಿ ನೋಡಿ. ಮಿರಜ್, ಚಿಕ್ಕೋಡಿ, ಗೋಕಾಕ್, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಮಿರಜ್ ಹುಬ್ಬಳ್ಳಿ, ಹುಬ್ಳಿ ಡಿಪೋ ಗಾಡಿ ಇದು. I M X bad ಬಿಡು ಗಾಡಿ, ಟಾಟಾ ಗಾಡಿ one six one eight Miraj Hubballi ಗಾಡಿ. ಈ ಕಡೆ ಇರೋದು ಅಥಣಿ ಧರ್ಮಸ್ಥಳ ಗಾಡಿ. ಅಲ್ಲಿ ಪಕ್ಕದಲ್ಲಿರೋ ಗಾಡಿ ಚಿಂಚೋಳಿ ಗಾಡಿ ನೋಡಿ, ಅಥಣಿ ಧರ್ಮಸ್ಥಳ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much.